ವಿಶ್ವ ಕಂಡ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರು ಕಲ್ಪಿಸಿದ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಸಂವಿಧಾನದ ಅಡಿಯಲ್ಲಿ ಭಾರತೀಯ ವ್ಯವಸ್ಥೆ ಮುನ್ನಡೆಯುತ್ತಿರುವುದು ನಮ್ಮೆಲ್ಲರ ಸುದೈವ ಎಂದು ಮಾಜಿ ಶಾಸಕ ಕೆ.ಎಂ.ತಿಮ್ಮರಾಯಪ್ಪ ಹೇಳಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ತಾಲೂಕಿನ ವೈಎನ್ ಹೊಸಕೋಟೆ ಹೋಬಳಿಯ ಬಿ ಹೊಸಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಪ್ರತಿಮೆ ಬಳಿ ಆಯೋಜನೆ ಮಾಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಇವರ 133ನೇ ಜಯಂತಿ ಉತ್ಸವದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಸಿಕೆ ತಿಪ್ಪೇಸ್ವಾಮಿ ಇವರು ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಅಂಬೇಡ್ಕರ್ ಇವರ ಭಾವಚಿತ್ರವನ್ನು ಹೊತ್ತು ಮೆರವಣಿಗೆ ನಡೆಸಲಾಯಿತು. ಇದೇ ವೇಳೆ ಕುಂಭಜ್ಯೋತಿ ಹೊತ್ತ ಮಹಿಳೆಯರು ಹಾಗೂ ತಮಟೆ ಸದ್ದು ಗಮನ ಸೆಳೆಯಿತು. ಅಲ್ಲದೆ ಸಿಕೆಪುರ ಹನುಮಂತರಾಯಪ್ಪ ಇವರ ತಂಡದ ಅಂಬೇಡ್ಕರ್ ಗೀತೆಗಳು ಕಾರ್ಯಕ್ರಮದ ಅಂದವನ್ನು ಹೆಚ್ಚಿಸಿತು. ಈ ಸಂದರ್ಭದಲ್ಲಿ ಪ್ರೇಮಜ್ಯೋತಿ ಡಾಕ್ಟರ್ ಪ್ರೊಫೆಸರ್ ಕುಮಾರ, ಪ್ರೊಫೆಸರ್ ರಾಮಾಂಜಿನಪ್ಪ, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೊಸಹಳ್ಳಿ ಮಲ್ಲಿಕಾರ್ಜುನ, ಸಮಾಜ ಸೇವಕ, ಕರ್ನಾಟಕ ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ ಪ್ರಸಾದ್ ಬಾಬು, ಊರಿನ ಮುಖಂಡರಾದ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಬಿ ಅಂಜನ್ ನಾಯ್ಕ್, ವಿ ಚಿತ್ತಯ್ಯ, ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ತಿಮ್ಮಾರೆಡ್ಡಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಡಿಸಿಎಸ್ ತಾಲೂಕು ಸಂಚಾಲಕ ಪೆದ್ದಣ್ಣ, ನರಸಿಂಹಪ್ಪ ಕಡಪಲಕೆರೆ, ನರಸಪ್ಪ ಕತಿಕ್ಯಾತನಹಳ್ಳಿ, ಬಿ ಹೊಸಳ್ಳಿ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘದ ಪದಾಧಿಕಾರಿಗಳು ಮಾರಪ್ಪ, ಮಂಜುನಾಥ, ಅನಿಲ್, ಕೃಷ್ಣಪ್ಪ, ನಾಗಭೂಷಣ್, ಭರತ್, ಮಲ್ಲ, ಮನು ಹಾಗೂ ಅನೇಕ ಮುಖಂಡರು, ಇತರೆ ಅಂಬೇಡ್ಕರ್ ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ರಾಮಪ್ಪ ಸಿಕೆಪುರ, ಪಾವಗಡ.
ರಾಜ್ಯಗಳಿಂದ ಒಳಗೊಂಡಿರ್ತಕ್ಕಂಥ ಒಂದು ಸಮಿತಿ ಸಭೆ, ಅದು ಜನರಲ್ ಸಭೆ ಅದು. ಅದರಲ್ಲಿ 7 ಜನ ಪ್ರಮುಖರು, ಅದರಲ್ಲಿ ಅತಿ ಪ್ರಮುಖರು ಅಧ್ಯಕ್ಷ ಇವರು. ಎಲ್ಲರ ಸಲಹೆಗಳನ್ನು ಪಡೆದು ಈ ದೇಶಕ್ಕೆ ಉತ್ತಮವಾದಂತಹ ಸ್ವಾತಂತ್ರ್ಯವನ್ನ ತಂದುಕೊಡಲಿಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಬಂದ ಮೇಲೆ ಇದನ್ನೆಲ್ಲ ಕೂಡ ಅವರ ಅವಲೋಕಿಸಿ ಮಾಡಿದ್ದಾರೆ. ನಮ್ಮ ಮಕ್ಕಳಿಗೆ ಅವರ ಜೀವನ ಚರಿತ್ರೆ ಮೊದಲು ಮುಖ್ಯ ತಿಳ್ಕೋಬೇಕು. ಅವ್ರ ಜೀವನ ಚರಿತ್ರೆಯನ್ನು ನೀವೆಲ್ಲರೂ ಕೂಡ ರಾತ್ರಿ ವೇಳೆಯಲ್ಲಿ ಬುದ್ಧಿವಂತರು ಕೂಡಿಸ್ಕೊಂಡೆಲ್ಲ ನಾವು ಒಂದು ಸಮುದಾಯ ಭವನನೋ ಒಂದು ಮನೆಯಲ್ಲೋ ಕೂಡಿಸ್ಕೊಂಡು ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸ ಆಗಿಂದಾಗ್ಲೇ ಆಗ್ಬೇಕಾಗಿದೆ. ಇವತ್ತು ಇದು ಬೇರೆ ಸಮುದಾಯಗಳು ಮಾಡ್ತಾ ಇದ್ದಾವೆ, ಮುಂದುವರೆದಂತ ಸಮುದಾಯಗಳು ನಿಮಗೆ ಗೊತ್ತಿಲ್ಲ. ಅವರೆಲ್ಲ ಇನ್ನು ವೇದಿಕೆ ಬಂದು ಬೀದಿಗೆ ಬಂದು ಅವ್ರು ಮಾಡೋದಲ್ಲ. ಅವ್ರದೇ ಆದಂತ ವೇದಿಕೆಗಳು, ಅವ್ರದೇ ಆದಂತ ಒಂದು ಇದು ಏನು ಇಂಡೋರ್ ಮೀಟಿಂಗ್ಗಳಲ್ಲಿ ಚರ್ಚೆಗಳು ಆಗ್ತಾ ಇದ್ದಾವೆ ಸ್ವಾಮಿ. ಅವರ ಬದುಕಿನ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ, ನಮ್ದು ಹಿಂಗ ಆಗ್ತಾ ಇದೆ, ಅಂಬೇಡ್ಕರ್ ವಿಚಾರಧಾರೆಯನ್ನು ಕೇಳಿ ಅವರು ಚಕಿತರಾಗಿದ್ದಾರೆ. ನಾವೆಲ್ಲರೂ ಕೂಡ ಇಷ್ಟೆಲ್ಲ ವಿದ್ಯೆಯನ್ನು ಕಲ್ತಿರ್ತಕ್ಕಂಥ, ಬ್ರಹ್ಮ ವಿದ್ಯೆ ಕಲ್ತಿರ್ತಕ್ಕಂಥ ಬ್ರಾಹ್ಮಣರು, ಮಹಾನುಭಾವರು, ಅವ್ರಿಗೊಂಥರ ಸಂಕುಚಿತ ಮನೋಭಾವ ಈಗ ತಲೆದೋರಿದೆ. ಅದೇ ನಿಮ್ಮೆಲ್ಲರ ಬಾಯಲ್ಲಿ ಬರ್ತಕ್ಕಂಥದ್ದು ಏನು, ಸಂವಿಧಾನ ಬದಲಾವಣೆ ಮಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತ ಬಿಟ್ಟು ಹೇಳ್ತಕ್ಕಂಥ ಮಾತುಗಳು ಇವತ್ತು ಯಾಕೆ ಬರ್ತದೆ? ಕಾಸ್ಟ್ನವರಾಗಿದ್ದು, ಒಬ್ಬ ಅತಿಶೂದ್ರಲ್ಲಿ ಅತಿಶೂದ್ರರಾಗಿದ್ದು, ಇವ್ರ ಹೆಸರು ಯಾಕಪ್ಪ ಅಂತ ಒಂದು ಎಲ್ಲೋ ಒಂದು ಕಡೆ ಸಂಕುಚಿತ ಮನೋಭಾವ ಇದೆ ಅಂತ ನನ್ನ ಭಾವನೆ ಅಷ್ಟೇ. ನಾನು ಸಾರ್ವತ್ರಿಕವಾಗಿ ಎಲ್ಲರ ಭಾವನೆ ಅಂತ ಹೇಳಲ್ಲ, ನನ್ನ ಭಾವನೆ. ಆ ಕಾರಣಕ್ಕೋಸ್ಕರ ಎಲ್ಲ ಇದೊಂದು ಹಿಡನ್ ಅಜೆಂಡಾ, ಆಂತರಿಕವಾದಂತ ಒಂದು ಇದನ್ನ ಮುಂದೆ ಇಟ್ಕೊಂಡು ಬಹುಶಃ ಅದು ಇನ್ನು 100 ವರ್ಷ ಆಗ್ಬೋದು, 200 ವರ್ಷ ಆಗ್ಬೋದು. ನಮ್ಮಲ್ಲಿ ಇದೇ ರೀತಿಯ ಅನೈಕ್ಯತೆ ಮುಂದುವರ್ಕೊಂಡು ಹೋದ್ರೆ ಯಾವತ್ತು ಏನ್ ಬೇಕಾದ್ರೂ ಆಗ್ಬಹುದೇನೋ ಎಂಬ ಭಯ ಭೀತಿ ಎಲ್ಲರಲ್ಲೂ ಬಂದಿದೆ. ಅದಕ್ಕೆ ನಮ್ಮಲ್ಲಿ ಏನಾಗ್ಬೇಕು? ಎಲ್ಲರೂ ಕೂಡ ಇವತ್ತು ಮೀಸಲಾತಿ ಯಾರಿಗಿಲ್ಲಪ್ಪ? ಮೀಸಲಾತಿ ಬ್ರಾಹ್ಮಣರಿಗಿದೆ ರೀ, ಎಲ್ಲರಿಗಿದೆ. ಏನು ನಮ್ಮ ಹಿಂದುಳಿದವರಿಂದ ಹಿಡಿದು ಮುಂದುವರೆದ ಜಾತಿಗಳು ಎಲ್ಲರಿಗೂ ಮೀಸಲಾತಿ ಇದೆ. ಎಲ್ಲಿ ಅಂತ ನೀವು ಕೇಳ್ಬೋದು. ಮಹಿಳೆಯರಿಗೆ ಮೀಸಲಾತಿ ಎಷ್ಟು ಕೊಟ್ರು? ಮಹಿಳೆಯರು ಇದು ಶೆಡ್ಯೂಲ್ ಕ್ಯಾಸ್ಟ್ ಅವರಿಂದ ಹಿಡಿದು ಅವ್ರಿಗೂ ರೂರಲ್ ಇದೆ. ಅವರು ಗ್ರಾಮೀಣ ಭಾಗದ ಮಹಿಳೆಯರ ಅಂಕಗಳನ್ನು ಅವ್ರಿಗೂ ಕೊಡ್ತಾರೆ, ಬ್ರಾಹ್ಮಣರಿಗೂ ಕೊಡ್ತಾರೆ. ಮೀಸಲಾತಿ ಇದೆ ಎಲ್ಲರಿಗೂ. ಏ ಮೀಸಲಾತಿ ಬರೀ ಶೆಡ್ಯೂಲ್ ಕಾಸ್ಟ್ ಅವ್ರಿಗೆಲ್ಲ ಇರೋದು ಮೀಸಲಾತಿ ಇದು. ಎಲ್ಲರೂ ಕೂಡ ಈ ಒಂದು ಅಂಬೇಡ್ಕರ್ ಅವರ ಮೀಸಲಾತಿಯನ್ನ, ಅವ್ರ ಸಂವಿಧಾನವನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ರಲ್ಲಿ ಈಗ ಎಲ್ಲರಿಗೂ ಇದೆ ಮೀಸಲಾತಿ.
ಆ ಸಮುದಾಯದವರು ಕೂಡ ಗೌರವಿಸಬೇಕು. ಹಾಗೆ ನಮ್ಮ ರೆಡ್ಡಿ ವೇಮನ ಯೋಗಿ, ರೆಡ್ಡಿ ಮಹಾ ವೇಮನ ಯೋಗಿ ಅವರು ಕೂಡ ಮೊದಲಿಗೆ ಯಾವುದೋ ರೀತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಅವರು ಕೂಡ ಅವರ ಅತ್ತಿಗೆಯ ಹೇಳಿಕೆಯ ಮುಖಾಂತರವಾಗಿ ಪರಿವರ್ತನೆ ಆಗ್ತಾರೆ. ಆ ಪರಿವರ್ತನೆ ಆಗಿರ್ತಕ್ಕಂಥ ವ್ಯಕ್ತಿ ಕೀರ್ತನಕಾರರು ಆಧ್ಯಾತ್ಮಿಕವಾಗಿ ಪರಿವರ್ತನೆ ಆಗ್ತಾರೆ. ಅವರು ರೆಡ್ಡಿ ಸಮುದಾಯಕ್ಕೇನೆ ಸೀಮಿತ ಆಗ್ತಾರಾ? ಇಲ್ಲ, ಎಲ್ಲಾ ಸಮುದಾಯಕ್ಕೂ ಸೀಮಿತ ಆಗ್ತಾರೆ. ಆದ್ರೆ ಒಂದು ಮಹಾನ್ ವ್ಯಕ್ತಿ, ಆದರ್ಶ ವ್ಯಕ್ತಿಗಳನ್ನ, ಮಹಾನ್ ಚೇತನರನ್ನ ಒಂದೇ ಜಾತಿಗೆ, ಒಂದೇ ಸಮುದಾಯಕ್ಕೆ ಸೀಮಿತ ಮಾಡಬಾರದು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆ ಜಯಂತಿಯನ್ನ ಪ್ರತಿಯೊಬ್ಬ ಸಮುದಾಯದವರು ಕೂಡ ಸೇರಿ ವಿಜೃಂಭಣೆ ಆಗಿರ್ತಕ್ಕಂಥ ಜಯಂತಿಯನ್ನು, ಮಹಾ ಮಹೋತ್ಸವವನ್ನು ನಾವು ಮಾಡ್ಬೇಕಾಗುತ್ತೆ. ಹಾಗಾಗಿ ಯಾಕಂತಂದ್ರೆ ಇನ್ನು ನಮ್ಮ ಅಣ್ಣವ್ರು ಮಾತಾಡ್ಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕುರಿತಾಗಿ ಮತ್ತು ಬಾಬು ಜಗಜೀವನ್ ಅವರ ಕುರಿತಾಗಿ ಹೇಳ್ಬೇಕಂತಂದ್ರೆ ಬಹಳ ಕಾಲ ಅವಕಾಶ ಬೇಕಾಗುತ್ತೆ, ಬೇಡ. ಈಗ ನನ್ನ ಮಾತುಗಳನ್ನು ಮುಕ್ತಾಯ ಮಾಡಿ ಈಗ ಈ ಕಾರ್ಯಕ್ರಮದಲ್ಲಿ
ಆತ್ಮೀಯರಾದ ಕುಮಾರ್ ಅವರೇ, ಪ್ರೇಮ್ ಜ್ಯೋತಿ ಅವರೇ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರೇ.
ಅಂಬೇಡ್ಕರ ದಲಿತರ ಜೀವ ನೀನು, ನಿನ್ನನ್ನು ಪಡೆದಂತ ದಲಿತರೋ ಧನ್ಯರೋ, ನಿನ್ನನ್ನು ಪಡೆದಂತ ದಲಿತರೋ ಧನ್ಯರೋ,
ನಿನ್ನನ್ನು ಪಡೆದಂತ ದಲಿತರೋ ಧನ್ಯರೋ.
ಚಲ್ ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ,
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಓ ಜೈ
ಜೈ ಅಂಬೇಡ್ಕರ,
ಜೈ ಭೀಮ್ ಚಲ್.
ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಆ ಮಹಾರಾಷ್ಟ್ರ ರಾಜ್ಯದಲ್ಲಿ ಅಂಬವಾಡಿಪುರದಲ್ಲಿ,
ಮಹಾರಾಷ್ಟ್ರ ರಾಜ್ಯದಲ್ಲಿ ಅಂಬವಾಡಿಪುರದಲ್ಲಿ,
ಅದು ಮಹಾರಾಷ್ಟ್ರ ರಾಜ್ಯದಲ್ಲಿ ಅಂಬವಾಡಿಪುರದಲ್ಲಿ,
ಮಹಾರಾಷ್ಟ್ರ ರಾಜ್ಯದಲ್ಲಿ ಅಂಬವಾಡಿಪುರದಲ್ಲಿ,
ರಾಮೋಜಿ ಭೀಮಬಾಯಿಯರ ಮಗನಾಗಿ ಹುಟ್ಟಿದೆ.
ರಾಮೋಜಿ ಭೀಮಯ್ಯನವರ ಮಗನಾಗಿ ಹುಟ್ಟಿದ್ದೆ.
ಇದೇ ಬಡವರ ಬಾಳಿನ ಭಾಗ್ಯವೂ ನೀನಾದೆ.
ಬಡವರ ಬಾಳಿನ ಭಾಗ್ಯವೋ ನೀನಾದೆ.
ನಮ್ಮ ದಲಿತರ ನೋವಿನ ಕೂಗಿನ ಧ್ವನಿಯಾದೆ.
ಬಡವರ ನೋವಿನ ಗೋವಿನ ಧ್ವನಿಯಾದೆ. ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಚಲ್. ರಾವೋ ಓ ಓ ಓ.
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಚಲ್. ಆ ದೇಶದ ಸಂವಿಧಾನ ಬರೆದ ದಲಿತ ನೀನಾದೆ.
ದೇಶದ ಸಂವಿಧಾನ ಬರೆದ ದಲಿತ ನೀನಾದೆ.
ಅದು ದೇಶದ ಕಾನೂನು ಬರೆದ ದಲಿತ ನೀನಾದೆ.
ದೇಶದ ಕಾನೂನು ಬರೆದ ದಲಿತ ನೀನಾದೆ.
ಆ ಗಾಂಧಿಯ ವಿರುದ್ಧ ಸಿಡಿದೆದ್ದ ಧೀರ ನೀನಾದೆ.
ಆ ಗಾಂಧಿಯ ವಿರುದ್ಧ ಸಿಡಿದೆದ್ದ ಧೀರ ನೀನಾದೆ.
ಅದೇ ಸ್ವಾಭಿಮಾನ ಸ್ವಾತಂತ್ರ್ಯ ಇಲ್ಲದಿದ್ದ ಧರ್ಮ ಬೇಡವೆಂದು,
ಸ್ವಾಭಿಮಾನ ಸ್ವಾತಂತ್ರ್ಯ ಇಲ್ಲದಿದ್ದ ಧರ್ಮ ಬೇಡವೆಂದೇ.
ಓ ಮನುಧರ್ಮ ಸುಟ್ಟಂತ ಧೀರ ದಲಿತ ನೀನಾದೆ.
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 ಅದೇ ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ,
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ,
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಆ ಶಿಕ್ಷಣ ಸಂಘಟನೆ ಹೋರಾಟ ಬೇಕಂದೆ.
ಶಿಕ್ಷಣ ಸಂಘಟನೆ ಹೋರಾಟ ಬೇಕೆಂದೇ.
ಅದು ಶಿಕ್ಷಣ ಸಂಘಟನೆ ಹೋರಾಟ ಬೇಕಂದೆ.
ಶಿಕ್ಷಣ ಸಂಘಟನೆ ಹೋರಾಟ ಬೇಕೆಂದೇ.
ನೀ ನಡೆದ ದಾರಿಯಲ್ಲಿ ನಾವೆಲ್ಲ ನಡೆಯುವೆವು.
ನೀ ನಡೆದ ದಾರಿಯಲ್ಲಿ ನಾವೆಲ್ಲ ನಡೆಯುವೆವು.
ನೀವು ನಡೆದ ದಾರಿಯಲ್ಲಿ ನಾವೆಲ್ಲ ನಡೆಯುವೆವು.
ನೀ ನಡೆದ ದಾರಿಯಲ್ಲಿ ನಾವೆಲ್ಲ ನಡೆಯುವೆವು.
ನಿಮ್ಮಯ ಕನಸನ್ನ ನನಸಾಗಿ ಮಾಡುವೆವು.
ನಿಮ್ಮಯ ಕನಸನ್ನ ನನಸಾಗಿ ಮಾಡುವೆವು.
ನೀ ಎಳೆದು ತಂದ ರಥವನ್ನ ಮುಂದೆ ನಾವು ನಡೆಸುವೆವು.
ನೀ ಎಳೆದು ತಂದ ರಥವನ್ನ ಮುಂದೆ ನಾವು ನಡೆಸುವೆವು.
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಓ
ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ, ಜೈ ಜೈ ಅಂಬೇಡ್ಕರ, ಜೈ ಭೀಮ್ ಅಂಬೇಡ್ಕರ.
ಜೈ.